ಕೆ ಎಸ್ ಆರ್ ಟಿ ಸಿ ಬಸ್ ನಿಲ್ದಾಣದ ಪಾರ್ಕಿಂಗ್ನಲ್ಲಿ ಸಾರ್ವಜನಿಕರಿಂದ ಹಣ ಸುಲಿಗೆ ಆರೋಪ ಕೇಳಿಬಂದಿದೆ. ಟಿ ನರಸೀಪುರ ಪಟ್ಟಣದ ಕೆಎಸ್ಆರ್ಟಿಸಿ ಇಲಾಖೆಯವರು ದರ ನಿಗದಿಯ ಫಲಕಗಳನ್ನು ಅಳವಡಿಸದೆ ವಾಹನ ಪಾರ್ಕಿಂಗ್ ಗುತ್ತಿಗೆದಾರ ಸಾರ್ವಜನಿಕರಿಂದ ಮನಬಂದಂತೆ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಸೇವಾಶ್ರಯ ಫೌಂಡೇಶನ್ ಸಂಸ್ಥಾಪಕ ಆರ್ ಮಣಿಕಂಠರಾಜ್ ಗೌಡ ಗಂಭೀರ ಆರೋಪ ಮಾಡಿದ್ದಾರೆ.
ನೀವು ನೋಡ್ತಾ ಇರ್ಬೋದು. ಈಗ ನಮ್ಮ ಸ್ನೇಹಿತರು ಆನಂದ್ ಅನ್ಬಿಟ್ಟು ಮೊನ್ನೆ ದಿನ ಬಂದು ಗಾಡಿನ ಆರನೇ ತಾರೀಕು ಸಂಜೆ ಎಲ್ಲಿ ಅದು ಒಂಬತ್ತು ಕಾಲಲ್ಲಿ ಬಂದು ತಮ್ಮ ಬುಲೆಟ್ನ ಇಲ್ಲಿ ನಿಲ್ಸಿದಾರೆ. ಆ ಬುಲೆಟ್ನ ನಿಲ್ಸಿರೋದ್ನ ಇವತ್ತಿಗೆ ಕರೆಕ್ಟ್ ಆಗಿ ಇಪ್ಪತ್ ಇವತ್ತು ಸಂಜೆ ಒಂಬತ್ತು ಕಾಲ್ಗೆ ಇಪ್ಪತ್ನಾಲ್ ನಲವತ್ತೆಂಟು ಗಂಟೆ ಟೈಮ್ ಆಗುತ್ತೆ. ನಲವತ್ತೆಂಟು ಗಂಟೆ ಟೈಮ್ ಆದ್ರೆ ತಾಲೂಕಿಗೆ ಒಂದ್ ದುಡ್ಡು ಇರುತ್ತೆ. ಏನು K S R T C tender ಆಗಿದೆ, ಬೈಕ್ ಇರ್ಬೋದು, ಕಾರ್ ನಿಲ್ಸೋ ಅಂತ ವ್ಯವಸ್ಥೆ ಇರ್ಬೋದು. ಈ ಟೆಂಡರ್ ಪಾಯಿಂಟ್ಲಿ, ಪಾರ್ಕಿಂಗ್ ಪಾಯಿಂಟ್ಲಿ ಜಿಲ್ಲೆಗೆ ಒಂದ್ ಮಟ್ಟ ದುಡ್ಡು ಇರುತ್ತೆ, ತಾಲೂಕಿಗೆ ಒಂದ್ ಮಟ್ಟ ದುಡ್ಡು ಇರುತ್ತೆ. ತಾಲೂಕು ಜಿಲ್ಲೆಗೆ ಒಂದ್ ಮಟ್ಟ ಇರ್ತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥದ್ದು, ನನ್ನ ಸರ್ಕಲ್ ಅಲ್ಲಿ ಇರ್ತಕ್ಕಂಥದ್ದು ತಾಲೂಕ್ ಮಟ್ಟದಲ್ಲಿ ಎರಡು ಅವರ್ಗೆ ದ್ವಿತೀಯ ಚಕ್ರ ವಾಹನನ ಐದು ರೂಪಾಯಿ ತಗೋಬೇಕು, ಕಾರ್ಗೆ ಹತ್ತು ರೂಪಾಯಿ ತಗೋಬೇಕು. ಆದ್ರೆ ಇವ್ರಿಗೆ ಮೊದಲನೇದಾಗಿ ಇವ್ರು ಮಾಡಿರ್ತಕ್ಕಂಥ ದೊಡ್ಡ ತಪ್ಪು ಏನಪ್ಪಾ ಅಂದ್ರೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ನಾಮಫಲಕ ಹಾಕ್ಬೇಕು. ಇವ್ರು ನಾಮಫಲಕ ಯಾವ ರೀತಿ ಇರ್ಬೇಕು ಅಂದ್ರೆ ಡಿಪೋ ಮ್ಯಾನೇಜರ್ ನಂಬರ್ ಇರ್ಬೇಕು, ಟಿ ಸಿ ನಂಬರ್ ಇರ್ಬೇಕು, ಡಿ ಸಿ ನಂಬರ್ ಇರ್ಬೇಕು. ಏನಕ್ಕೆ ಅಂದ್ರೆ ಇಲ್ಲಿ ಏನಾರ ಬೇರೆ ರೀತಿ ಏನಾರ ನಡೆದ್ರೆ ಅವ್ರಿಗೆ ಕಂಪ್ಲೇಂಟ್ ಮಾಡೋ ಅಂತ ಸ್ಥಿತಿ ಇರ್ಬೇಕು. ಇವತ್ತು ಅವರು ಹತ್ತು ಲಕ್ಷಕ್ಕೆ ತಗೊಂಡಿದ್ದಾರೋ ಇಪ್ಪತ್ತು ಲಕ್ಷಕ್ಕೆ ತಗೊಂಡಿದ್ದಾರೋ ಟೆಂಡರ್, ಅದು ನನ್ಗೆ ಬ್ಯಾಡ್ದೋದ್ ವಿಚಾರ. ಹಲವಾರು ಜನ ಕೂಲಿ ಕಾರ್ಮಿಕರು ಇರ್ಬೋದು, ಇಲ್ಲಿಂದ ಬೇರೆ ಕಡೆ ಹೋಗಿ ಕೂಲಿ ಮಾಡೋ ಅಂತ ಜಿ ವಿವಿಧ ಜಿಲ್ಲೆಗಳಿಗಿರ್ಬೋದು. ಈಗ ಅಂಟ್ಕೊಂಡಂಗಿದೆ ನಮ್ಮ ಜಿಲ್ಲೆ ಭಾಗ, ನಗರ ಜಿಲ್ಲೆ ಇರ್ಬೋದು, ಈ ಕಡೆ ಮಂಡ್ಯ ಜಿಲ್ಲೆ ಇರ್ಬೋದು, ಈ ಕಡೆ ಮೈಸೂರು ಜಿಲ್ಲೆ ಇರ್ಬೋದು, ತಾಲೂಕು ನಂಜನಗೂಡ್ಗೆ ಹೋಗೋ ಅಂತ ಕೆಲಸದವ್ರು ಇರ್ಬೋದು. ಅವ್ರು ಅವ್ರ ಹೊಟ್ಟೆಪಾಡಿಗೆ ಹೋಯ್ತಾರೆ. ಅವ್ರ ಹೊಟ್ಟೆಪಾಡು ಹೋಗೋ ಅಂತವ್ರಿಗೆ ಈ ರೀತಿ ಟೆಂಡರ್ ತಕೊಂಡವ್ರು ಯಾರೋ ಗೊತ್ತಿಲ್ಲದೆ ಹೋದರ್ತಕ್ಕಂಥ ಅಮಾಯಕರನ್ನ ಈ ರೀತಿ ಕುಳ್ಸಿ ಅಗಳ ದೊರಡ ಕೆಲಸ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಟಿ ಸಿ ಏನ್ ಮಾಡ್ತಾ ಇದಾರು? ಟಿ ಸಿ ಗಮನಕ್ಕೆ ಇದು ಬಂದಿಲ್ವಾ? ಡಿಪೋ ಮ್ಯಾನೇಜರ್ ಏನ್ ಮಾಡ್ತಾ ಇದ್ರು? ನಿನ್ನೆ ಇದೇ ಡಿಪೋನ ಡಿ ಸಿಗೆ ನಾ ಮಾತಾಡಿದ್ದೀನಿ, ಯಾರೋ ವೀರೇಶ್ ತ- ತ್ಯಾಪೆ ಅನ್ನೋರು ಯಾರಿದ್ದಾರೆ ಅವ್ರಿಗೆ ದೂರವಾಣಿ ಕ- ಕರೆ ಮುಖಾಂತರ ಮಾತಾಡಿದ್ದೀನಿ. ಇಲ್ಲ ಸರ್, ಆತರ ಏನಾರ ಕಂಡು ಬಂದ್ರೆ ನಾವು ಇದನ್ನ ಏನೈತೆ ಅದನ್ನ ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಹೇಳಾರೆ. ಇವ್ರಿಗೆ ಕೇವಲ ನಾನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಗಂಟ ಗಡುವು ಕೊಡ್ತಾ ಇದ್ದೀನಿ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಾರ್ವಜನಿಕರಿಗೆ ಇವರು ಎಂಟ್ರೆನ್ಸ್ಲೇ ಬೋರ್ಡ್ ಹಾಕ್ಬೇಕು. ಏನ್ ಬೋರ್ಡ್ ಇದೆ, ಏನು ತಾಲೂಕಲ್ಲಿ ಇಷ್ಟು ತಗೋಬೇಕು ಅನ್ನೋದು ಏನು ನಿಯಮ ಮಾಡಿದ್ದಾರೆ, ಏನು ಶುಲ್ಕ ಇದೆ, ಇಪ್ಪತ್ನಾಲ್ಕು ಗಂಟೆ ಟೈಮ್ಗೆ ಇಪ್ಪತ್ತು ರೂಪಾಯಿನೇ ಇರೋದು. ಆದ್ರೆ ಇವರು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ತಗೋತಾ ಇದಾರೆ. ಈ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ತಗೋತಿರೋದ್ನವೇ ಅವರು ನಾಮಫಲಕ ಹಾಕ್ಬಿಟ್ಟು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಗಂಟ ಅಂತ ಇರ್ಬೇಕು. ಈಗ ಆಲ್ರೆಡಿ ನಾನು ಪಾಪ ಯಾರೋ ಸಂಬಂಧಪಟ್ಟವ್ರ ಹತ್ರ ಮಾತಾಡಿದೆ, ಅವ್ರೇನ್ ಟೆಂಡರ್ ತಗೊಂಡಿರೋರಲ್ಲ, ಅವ್ರು ಹೇಳ್ತಾ ಇದಾರೆ ಸರ್ ನಾವು ಖರ್ಚು ಮಾಡಿದೀವಿ, ಖರ್ಚು ಮಾಡಿರೋದಕ್ಕೆ ಎತ್ಕೊತಾ ಇದೀವಿ ಅಂತ. ಈ ಕೆಲಸ ಮಾಡೋದ್ಕಿಂತ ಬೇರೆ ಕೆಲಸ ಮಾಡ್ಬೋದು ಅವರು. ಈಗ ಇದಾಯ್ತ್ಲೆ ಅವ್ರಿಗೆ ಏನು ಈಗ ಕಾನೂನು ಪ್ರಕಾರವಾಗಿ ಅವ್ರಿಗೆ ಸರ್ಕ್ಯುಲರ್ ಪ್ರಕಾರವಾಗಿ ಆರ್ ಸಾವಿರದ ಎಂಟುನೂರ ಏಳು ಸ್ಕ್ವೇರ್ ಫೀಟ್ ಏನಿದೆ ಅಷ್ಟಕ್ಕೆ ಮಾತ್ರ ಸಡ್ಡ ಹಾಕಲಕ್ಕೆ ಸೀಮಿತ ಅವ್ರಿಗೆ.
ಅದು ಬಿಟ್ಟು ಹುಚ್ಚುವರಿಯಾಗಿ ಹೆಚ್ಚುವರಿಯಾಗಿ ಏನಾರ ಅವರು ಸಡ್ಡ ಹಾಕೊಳ್ಳೋದೇ ಆಗ್ಲಿ, ವೆಹಿಕಲ್ ನಿಂತ್ಕೊಳ್ಳೋದೇ ಆಗ್ಲಿ ಆದ್ರೆ ಅವರು ಹೋಗಿ ಡಿಪೋ ಮ್ಯಾನೇಜರ್ಗೆ, ಡಿ ಸಿಗೆ ಕಂಪ್ಲೇಂಟ್ ಮಾಡ್ಬೇಕು. ನಮ್ಗೆ ಈ ಪಾರ್ಕಿಂಗ್ ಸಾಲ್ತಾ ಇಲ್ಲ, ಇನ್ನೊಂದು ಪಾರ್ಕಿಂಗ್ಗೆ ನೀವು ಇದ್ ಮಾಡಿ ಅಂತ ಅನೌನ್ಸ್ ಮಾಡ್ಬೇಕು. ಸಾರ್ವಜನಿಕರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ನೀವು ಬರ್ತಕ್ಕಂಥವ್ರು ಎರಡ್ ಅವರಿಂದ ನಾಲ್ಕು ಅವರ್ಗಾದ್ರೆ ಬರೀ ಐದು ರೂಪಾಯಿ ಕೊಡಿ, ನಾಲ್ಕು ಅವರಿಂದ ಎಂಟು ಎಂಟು ಅವರ್ ಆದ್ರೆ ಬರೀ ಹತ್ತು ರೂಪಾಯಿ ಕೊಡಿ, ಎಂಟರಿಂದ ಹನ್ನೆರಡು ಅವರ್ ಆದ್ರೆ ಹದಿನೈದು ರೂಪಾಯಿ ಕೊಡಿ, ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಗಂಟೆ ನಿಮ್ ಗಾಡಿ ಏನಾರ ಇದ್ರೆ ಬರೀ ಇಪ್ಪತ್ತು ರೂಪಾಯಿ ಮಾತ್ರ ಕೊಡಿ. ಒಂದು ವೇಳೆ ಇಲ್ಲಿ ಏನಾರ ನೀವು ಇಪ್ಪತ್ತು ರೂಪಾಯಿ ಕೊಟ್ಟಾಗ ಅವ್ರು ಏನು ಈಸ್ಕಲ್ದೆ ಬೇರೆ ಏನಾರ ಮಾಡಿದ್ರೆ ಇಲ್ಲಿ ಯಾರ ಮೇಲೆ ಇರ್ತಾರ ಅವ್ರಿಗೆ ಹತ್ರ ಹತ್ರದಲ್ಲಿ ಇರ್ತಕ್ಕಂಥ ಟಿ ನರಸೀಪುರ ಠಾಣೆಗೆ ಹೋಗಿ ದೂರನ್ನ ದಾಖಲು ಮಾಡಿ ಸಂಬಂಧಪಟ್ಟವರು ಬಂದು ಅವ್ರನ್ನ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕು ಆ ರೀತಿ ಗೊಳ್ತಾರೆ. ಯಾಕಂದ್ರೆ ಇದು ಬಹಳ ದೌರ್ಜನ್ಯ ನಡೀತಾ ಇದೆ, ಇದು ಹಗಲು ದರೋಡೆ ನಡೀತಾ ಇದೆ. ಇವತ್ತು ಎಲ್ಲೋ ಕೂತ್ಕೊಂಡು ಎಲ್ಲೋ ಉದ್ಯಮಿಗಳು ಹಲವಾರು ಕಡೆ ದುಡ್ಡು ಮಾಡಿರ್ತಕ್ಕಂಥವ್ರು ಅವರು ಬಂದು ಈ ರೀತಿ ಎಲ್ಲ ಅಕ್ರಮವಾಗಿ ಈ ರೀತಿ ದುಡ್ಡು ವಸೂಲು ಮಾಡಿದ್ರೆ ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು? ಈಗ ಪಾಪ ಇವ್ರು ಅಮಾಯಕ, ಇವರೆಲ್ಲ ಮೈಸೂರಿಗೆ ಹೋಗ್ಬೇಕಾಯ್ತು, ಬಂದು ಏನೋ ಅರ್ಜೆಂಟ್ ಇರೋದ್ರಿಂದ ಬಸ್ ಹೋದ್ರೆ ಫ್ರೀ ಅನ್ಬಿಟ್ಟು ಇವ್ರ ತಾಯಿನ ಡ್ರಾಪ್ ಮಾಡಕ್ ಬಂದು ಗಾಡಿನ ಎರಡು ದಿನ ಬಿಟ್ಬಿಟ್ಟು ಕೂಲಿ ಕೆಲ್ಸಕ್ಕೆ ಹೋಗಾರ. ಈ ಕೂಲಿ ಕೆಲ್ಸಕ್ಕೆ ಹೋಗಿರ್ತಕ್ಕಂತ ಇಂಥ ಸ್ನೇಹಿತರ ಹತ್ರ ಈಗ ಇವ್ರು ನನ್ನ ಕರೆ ಮಾಡಿದ್ರು ಫೋನಲ್ಲಿ, ಸರ್ ಈ ರೀತಿ ಆಗಿದೆ, ಹಿಂಗ ಆಗಿದೆ, ಏನ್ ಮಾಡೋದು ಬ್ರದರ್ ಅಂತ. ನಾನೇ ಬರ್ತೀನಿ ಇರಪ್ಪ ಅನ್ಬಿಟ್ಟು ನಾನ್ ಮಾಡ್ದೆ. ನಾನ್ ಸಂಬಂಧಪಟ್ಟ ನಿನ್ನೆ ವಿಚಾರ ಬಂದಾಗ ಡಿ ಸಿ ಹತ್ರನೂ ಮಾತಾಡಿದ್ದೀನಿ, ಡಿಪೋ ಮ್ಯಾನೇಜರ್ಗೂ ಕೂಡ ಹೇಳ್ತಾ ಇದ್ದೀನಿ, ಬನ್ನಿ ಸ್ನೇಹಿತರ, ಮುಂದಗಡೆ ತಂತಿ ಎಲ್ಲ ಹಾಕಿದ್ದಾರೆ, ತಂತಿ ಬೇಲಿ ಹಾಕಂತ ಅವಶ್ಯಕತೆ ಏನಿದೆ? ಮುಂದಗಡೆ ವೆಹಿಕಲ್ ನಿಂತಿದೆ, ಸಂಬಂಧಪಟ್ಟ ಪಾರ್ಕಿಂಗ್ ನವ್ರು ಯಾರಿದ್ದಾರೆ ಆ ಪಾರ್ಕಿಂಗ್ ನವರು ಯಾರನ್ನಾರು ಒಬ್ಬ ಹುಡುಗನ್ನ ಅಲ್ಲ ಬುಟ್ಟಿ ಅವ್ರು ಅನೌನ್ಸ್ಮೆಂಟ್ ಮಾಡ್ಬೇಕು. ನಿಮ್ಮ ಕುಟುಂಬದವರು, ನಿಮ್ಮ ಮಡದಿನೋ ಇಲ್ಲ ನಿಮ್ಮ ತಾಯಿನೋ ನಿಮ್ಮ ಅಕ್ಕ ತಂಗರ್ನೋ ಇಲ್ಲ ನಿಮ್ಮ ಅಣ್ಣ ತಮ್ಮದಿರ್ನೋ ಯಾರನ್ನೋ ನೀವು ಈ ಯಾವ್ದೋ ಬಸ್ ಸ್ಟ್ಯಾಂಡ್ಗೆ ಬಿಡೋ ಅಂತ ಸಂದರ್ಭದಲ್ಲಿ ಅವ್ರನ್ನ ಒಂದ ಎರಡ್ ನಿಮಿಷ ಮೂರ್ ನಿಮಿಷ ಅವಕಾಶ ಕೊಟ್ಟು ಅವ್ರು ಬಿಟ್ಬಿಟ್ಟು ಹೋಗ್ಬೇಕು. ಯಾವ್ದೋ ಒಂದು ಸಡನ್ ಆಗಿ ಈ ಕಡೆಯಿಂದ ಒಂದು ಆಟೋ ಬರುತ್ತೆ, ಆ ಕಡೆಯಿಂದ ಗಾಡಿ ಬರುತ್ತೆ, ಯಾರು ಹೊಣೆ ಒಂದ್ ಜೀವ ಹೋದ್ರೆ? ಯಾವ ರೀತಿ ಜನ ಸಾಕಾರ ಮಾಡ್ಬೇಕು? ಇದಕ್ಕೆಲ್ಲ ಏನ್ ಹಗಲು ದರೋಡೆ ನಡೀತಾ ಇದೆಯಾ? ಸಾರ್ವಜನಿಕರು ನೋಡ್ತಾ ಇದಾರ? ಟಿ ನರಸೀಪುರದ ಮಹಾಜನತೆಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪಾರ್ಕಿಂಗ್ಲಿ ನಾಮಪಾಲಿಕೆ ಇದ್ರೆ ಮಾತ್ರ ಜನ ನೀವು ಬಂದು ಇಲ್ಲಿ ದುಡ್ಡು ಕೊಡಿ. ನಾಮಪಾಲಿಕೆ ಇಲ್ಲ ಅಂತ ಏನಾರ ಅಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಟಿ ನರಸೀಪುರ ಠಾಣೆಗೆ ಕಂಪ್ಲೇಂಟ್ ಕೊಡಿ, ಸೂಕ್ತವಾದ ಅಲ್ಲಿರ್ತಕ್ಕಂಥ ಪೊಲೀಸ್ನವರು ಸೂಕ್ತವಾದಂತ ಕಾನೂನು ಕ್ರಮ ಕೈಗೊಳ್ತಾರೆ. ಮತ್ತೆ ಇದು ಮೊದಲನೇ ಬಾರಿ ತಿಳಿದು ತಪ್ಪು ನಡೆದಿದೆಯೋ ಏನೋ ನನಗಂತೂ ಗೊತ್ತಿಲ್ಲ. ಏನಾರ ಇದಕ್ಕೆ ಮಧ್ಯ ಬಂದು ಕೂಡಲೇ ಡಿ ಸಿ ಮತ್ತೆ ಡಿಪೋ ಮ್ಯಾನೇಜರ್ ಇಲ್ಲಿ ಇರ್ತಕ್ಕಂಥ ಟಿ ಸಿಗೂ ಕೂಡ ಇವಾಗ ಮಾತಾಡ್ತಾ ಇದ್ದೀನಿ. ಟಿ ಸಿ ಈ ಕಡೆ ಎಲ್ಲ ಗಾಡಿಗಳು ಈ ತರ ನಿಂತ್ಕೊಂಡ್ರೆ ಟಿ ಸಿ ಡಿಪೋ ಮ್ಯಾನೇಜರ್ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ಅವನು. ಏನಾರ ಬೇರೆ ರೀತಿ ಅನಾಹುತ ನಡೆದ್ರೆ ಯಾರ್ ಜವಾಬ್ದಾರಿ? ಗಾಡಿ ಎಲ್ಲ ಅರ್ಜೆಂಟ್ಗೆ ನಿಲ್ಸ್ಬಿಟ್ಟು ಹೋಗಿರ್ತೀರಾ, ನಿಲ್ಸ್ಬಿಟ್ಟು ಹೋಗೋ ಅಂತ ಸಂದರ್ಭದಲ್ಲಿ ಯಾರೋ ಒಬ್ಬ ವೆಹಿಕಲ್ ನ ಬಂದು ಗುದ್ಕೋಯ್ತಾನೆ, ಆಗ ಯಾರು ಹೊಣೆ?
ಆ ಕುಟುಂಬಕ್ಕೆ ಯಾರು ಹೊಣೆ? ಟಿ ಸಿ ಏನ್ ಕತ್ತೆ ಮೇಯಿಸ್ತಾ ಇದ್ದಾನ, ಏನ್ ಮಾಡ್ತಾ ಇದ್ದಾನ ಅವ್ನು? T C T C immediate ಆಗಿ ಇಲ್ಲಿ ಏನ್ ನಡೀತೆ, ಏನಾಯ್ತದೆ ಅದನ್ನ ತಗೊಂಡೋಗಿ ಡಿಪೋ ಮ್ಯಾನೇಜರ್ಗೆ ಕಂಪ್ಲೇಂಟ್ ಮಾಡ್ಬೇಕು. ಡಿಪೋ ಮ್ಯಾನೇಜರ್ ಅದನ್ನ ಸ್ಪಂದಿಸ್ತಿಲ್ಲ ಅಂದಾಗ ಡಿ ಸಿಗೆ ಅವನು ರೆಫರ್ ಮಾಡ್ಬೇಕು. ಎಲ್ಲರೂ ಇವ್ರಿಗೆಲ್ಲರಿಗೂ ನನ್ನ ಅನಿಸಿಕೆ ಪ್ರಕಾರ ಈ ತರ ಯಾರು ಮಾಫಿಯಾದಲ್ಲಿ ಇರ್ತಾರೆ, ಈ ತರ ಯಾರು ಟೆಂಡರ್ ತಗೊಂಡಿರ್ತಾರೆ ದಿಕ್ಕಪ್ಪಲ್ನಾಗೆ, ಅವ್ರ ಹತ್ರ ಎಲ್ಲ ಮಂತ್ಲಿ ಹೋಯ್ತಾ ಇದೆ ಅನ್ನಂಗಿದೆ. ನೀವು ಪ್ರಾಮಾಣಿಕವಾಗಿ ಸರ್ಕಾರದ ಹಣ ತಿಂದು, ಸರ್ಕಾರದ ದುಡಿಮೆ ತಿಂದು ಸಾರ್ವಜನಿಕರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಕೂಡ್ಲೆ ಈ ನಾಮಫಲಕ ಹಾಕ್ಬೇಕು. ನನಗೆ ತಿಳಿದಿರೋ ಮಟ್ಟಿಗೆ ಯಾರೋ ಸುಜಾತ ಅನ್ನೋ ಒಬ್ಬ ಹೆಣ್ಮಗಳು ಇದನ್ನ ಟೆಂಡರ್ ತಗೊಂಡಿದಾರಂತೆ. ಅವ್ರೇನಾರು ಒಂದ್ ವೇಳೆ ತಗೊಂಡು ಬೇರೆ ಯಾರಿಗಾರ ಕೊಟ್ಟಿದ್ರೆ ಆ ಸುಜಾತ ಅಂತ ಹೆಣ್ಮಗಳಿಗೆ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಒಬ್ರು ನಮ್ಮ ಅಕ್ಕ ತಂಗಿ ರೀತಿನೇ ದಯಮಾಡಿ ನೀವು ಯಾರಿಗೆ ಟೆಂಡರ್ ಕೊಟ್ಟಿದ್ದೀರಾ ಅವ್ರಿಗೆ ತಿಳಿಸಕ್ ಹೇಳಿ, ಏನಾದ್ರೆ ಅದ ನ್ಯಾಯಯುತವಾಗಿ ನಾಮಫಲಕ ಹಾಕಕ್ ಹೇಳಿ. ಇಲ್ದೆ ಹೋದ್ರೆ ಮುಂದಿನ ದಿನ ನಾಳೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಗಂಟೆ ಟೈಮ್ ಕೊಟ್ಟಿದ್ದೀನಿ, ನೀವು ಯಾವುದೇ ರೀತಿ ನಾಮಫಲಕ ಹಾಕ್ಲಿಲ್ಲ ಅಂದ್ರೆ ನಾನೇ ಖುದ್ದಾಗಿ ಬಂದು ನನ್ನ ಒಂದು ಸ್ವಂತ ಖರ್ಚಲ್ಲಿ ನಾನು ಏನಾದ್ರೆ ಅದನ್ನ ನಾಮಫಲಕನ ಇಲ್ಲಿ ನಿಲ್ಸ ಅಂತ ಕೆಲಸ ಮಾಡ್ತೀನಿ. ಸಾರ್ವಜನಿಕರು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಇಂಥ ಪಾರ್ಕಿಂಗ್ ವಿಚಾರದಲ್ಲಿ ಎಕ್ಸ್ಟ್ರಾ ದುಡ್ಡು ತಗೊಂಡ್ರೆ ದಯಮಾಡಿ ಅಲ್ಲೇ ಹತ್ರ.
ಎರಡು ದಿನಕ್ಕೆ ದ್ವಿಚಕ್ರ ವಾಹನಕ್ಕೆ ಎಪ್ಪತ್ತು ರೂಪಾಯಿಗಳನ್ನು ಪಡೆದರೆ ಸಾರ್ವಜನಿಕರು ಎಲ್ಲಿಂದ ಭರಿಸಬೇಕು? ಇಂದಿನ ಟಿಸಿ ಅಧಿಕಾರಿಗಳಿಗೆ ದೂರು ನೀಡಿದರೆ ಅದೇ ರೀತಿ ದೂರುಗಳು ಬಂದಿವೆ, ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ ಎಂದು ಅಸಹಾಯಕತೆಯನ್ನ ತೋರಿದ್ದಾರೆ.
ಈಗ ಅವ್ರ ಪಾರ್ಕಿಂಗ್ ಅವ್ರಿಗೆ ಅಲ್ಲಿ ಟೈಮ್ ಕೊಟ್ರೆ ಅಲ್ಲಿ ತಗೊಂಡೋಗಿ ನಿಲ್ಸ್ಬೋದು. ಆ ಪಾರ್ಕಿಂಗ್ ನವ್ರಿಗೂ ಹಾ
ಅವ್ರು ಹತ್ತು ಅವರು ಹತ್ತು ರೂಪಾಯಿ ಕೊಡ್ಬೇಕಾಯ್ತು ನನಗೆ ಇಲ್ಲಿ ತಗೊಂಡು ಸರ್ ಅಲ್ಲಿ.
ಬ್ಯಾಡಿ ಇವ್ರನ್ನ ಒಂದಿನ ನೀವು ಡಿಪೋ ಮ್ಯಾನೇಜರ್ ಗಿತ್ ಮಾಡಿ, ಡಿ ಸಿ ಗಿತ್ ಮಾಡಿ ಗೊತ್ತು.
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅದನ್ನೇ ನಾನು ನೋಡ್ಬಿಟ್ಟು ಹೇಳ್ತಿರೋದು. ಈಗ ಸಾರ್ವಜನಿಕರು ಬರೋರ್ಗೂ ತೊಂದ್ರೆ ಆಗಲ್ವಾ?
ಅಷ್ಟು ಅದ್ನಲ್ಲ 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 ಅದ್ ನೋಡ್ಬಿಡಿ, ಅಲ್ಲಿ ಕಲ್ಲು ಹಾಕಿದ್ರಲ್ಲ, ಆ ಕಲ್ಲು ಎತ್ತಬಿಟ್ಟು ಬಂದ್ರ ಹಂಗಾರೆ ಏನ್ ಇದು ಮಾಡ್ಬೇಕು ಇಲ್ಲಿ?
ಹಾ, ಕೊಡ್ಲಿ, ಯಾರು ಬಂದ್ರೆ ಕಂಪ್ಲೇಂಟ್ ಕೊಡ್ಬೇಕಲ್ವಾ ಸರ್? ಈಗ ಒಂದ್ ಕೆಲಸ ಸರ್, ಈಗ ಇಲ್ಲಿ ಏನೋ ಒಂದ್ ಕಳ್ತನ ಐತೆ, ಸುಮ್ ಬಿಟ್ಬಿಡ್ತೀರ ಹಂಗಾರೆ?
ಈಗ ಈಗ ನೋಡಿ, ಅಲ್ಲಿ ನಾನು ನೋ ಪಾರ್ಕಿಂಗ್ ಅಂತ ಹಾಕಿದ್ದೀನಿ.
ಹಾ,
ಅಷ್ಟು ಮಟ್ಟಿಗೂ ಬಂದು ತಂದು ನಿಲ್ಸ್ಮೇಲೆ ಅದಕ್ಕೊಬ್ಬ ನಿಲ್ಸ್ಬೇಕು ನಾನು ಅಷ್ಟೇ.
ನೀವು ನಿಲ್ಲಿಸ್ಬೇಡಿಯಪ್ಪ, ನಿಮ್ಮ ನಿಲ್ಸಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಟಿ ಸಿ ಆಗಿ ವರ್ಕ್ ಕೊಟ್ರೆ ನೀವು ಟಿ ಸಿ ಆಗಿ ವರ್ಕ್ ಮಾಡಿ. ಅಲ್ಲ ಅವರಲ್ಲ, ಯಾರು ಪಾರ್ಕಿಂಗ್ ತಗೊಂಡವ್ರಲ್ಲ, ಅವ್ರು ಯಾರು ಟೆಂಡರ್ ತಗೊಂತಾರ ಅವ್ರಿಗೆ ಅವ್ರ ಒಬ್ಬನ ಹಾಕಿ ನಿಲ್ಸಕ್ ಹೇಳಿ.
ಅವ್ನಿಗೆ ಹೇಳಿದೆ ಆಯ್ತು, ಅವನ ಅದಕ್ಕೆ ತಕ್ಕಂತ ಉತ್ತರ ಕೊಡ್ತಾ ಇಲ್ಲ ನನ್ಗೆ.
ಹಾ, ಅವ್ ಆತರ ಇದ್ದಾಗ ನೀವು ಕ್ಯಾನ್ಸಲೇಷನ್ ಬರೆಯಕ್ ಹೇಳಿ ಅವ್ರಿಗೆ.
ಮೊನ್ನ ಫೋನ್ ಮಾಡಿ, ನೀನು ಅಲ್ಲೊಬ್ಬ ಇಲ್ಲೊಬ್ಬ ನಿಲ್ಸಪ್ಪ, ನಿನ್ನ ಪಾರ್ಕಿಂಗ್ ಇದು ಮಾಡುವಂತ
ಅದು ಅವ್ರ ಕರ್ತವ್ಯನೇ, ಅಲ್ಲೊಬ್ಬನ್ ಇಲ್ಲೊಬ್ಬ ನಿಲ್ಸ್ಬೇಕು. ಇಲ್ಲಿ ನಿಲ್ಸಾಗ ಸಾರ್ವಜನಿಕರಿಗೆ ತೊಂದ್ರೆ ಆಯ್ತಾವ.
ನಿಲ್ಸ್ಕೋ. ಅವ ಹಂಗಂತ ಇಲ್ಲ, ನೀವು ನಿಂತ್ಕೊಳ್ಳಿ ಸರ್ ಅಂತ ಹೇಳ್ತಾನ. ನಾನು ನಿಂತ್ಕೊಂಡು ಅವನ್ಕ ಅಲ್ಗೋಗು ಅಲ್ಗೋಗು ಅಂತ ಹೇಳ್ಬೇಕು ಹಂಗ.
ಅದಕ್ಕೆ ಅವರು ಹೊರಗಡೆಯಿಂದ ಬಂದು ಟೆಂಡರ್ ತಗೊಂಡಿರ್ತಾರಲ್ಲ,
ನಾನು ಇದ್ರ ಬಗ್ಗೆ ಇದು ನಮ್ಮ ಇದು ಹೌಸಿಂಗ್ ಬೋರ್ಡ್ನವರು ವೆಂಕಟೇಶ ಏ ಮೊನ್ನೆ ಅವ್ರದ್ದು public ಬಂದ ಹೌಸಿಂಗ್ ಬೋರ್ಡ್ನವರು ಮತ್ತಿಕೆರೆ ಬಂದವರು ಪಿ ಡಿ ವೆಂಕಟೇಶ್ ಅವರು ಮಾಹಿತಿ ಹಾಕಬೇಕು, ಮೊನ್ನೆ ಒಂದು ದುಡ್ಡು ಜಾಸ್ತಿ ತಗೊಂಡ ಆಗ ಹೋಗಿ ಕೇಳಿಲ್ಲ.
ಹಾ, ಕಳೆದ ಬಾರಿ ಇದ್ರಲ್ಲ ಅವರು.
ಯಾವ ಉತ್ತರ ಕೊಡ್ತಾರ ಅವ್ನು.
ಇರ್ಲಿ, ಆಯ್ತು. ಇವಾಗ ಇದೊಂದು ಫೋಟೋ ತಗೊಂಡು ಅವ್ರಿಗೆ ಇವ್ರು ಹೇಳಿದಾರಂತ, ಧನಂಜಯ ಅವ್ರು ಆಕ್ಷನ್ ತಗೊಂಡಿಲ್ಲ ಅಂತ ಇವ್ರು ಹೇಳ್ತಾವ್ರ.
ಈಗ ಆ ಉತ್ತರ ತಕ ಇದು ಮಾಡ್ಕೊಂಡು ಇದು ಮಾಡಿ.
ಧನಂಜಯ ಅವ್ರನ್ನ ನೀವು ಪತ್ರಿಕಾ ಮಿತ್ರರು, ನಾವು ಒಂದ್ಸರಿ ಕೇಳ್ತೀವಿ ಯಾಕೆ ಸರ್ ಈ ತರ ಆಕ್ಷನ್ ತಗೊಂಡಿಲ್ಲ ಅಂತ. ಆ ನಂತರ ಮಿಕ್ಕದ ಹೋರಾಟ ಏನಂದ್ರೆ ಆ ಹೋರಾಟ ಮಾಡೋದು.
ಜಗಳೆಲ್ಲ ಆಗತ್ತೆ ನನ್ನ ಜೊತೆಲಿ ನನ್ನ ಜೊತೆಲಿ ಎಲ್ಲ ಹೇಳ್ಬಾರ್ದು.
ಹಾ,
ನಾನು ಯೂನಿಫಾರ್ಮ್ ಹಾಕಿಲ್ದೋದ್ರೆ ಅದು ಇನ್ನೇನೇನು ಮಾಡೋರು ಅವರು. ನೋಡಿ, ನಾನು ಯೂನಿಫಾರ್ಮ್ ಹಾಕಿದಕ್ಕೆ ನನ್ಗೆ ಇದು ಮಾಡ್ತಾವ್ರ.
ಇರ್ಲಿ, ಒಪ್ಕೊಳ.
ಯೂನಿಫಾರ್ಮ್ ಹಾಕ್ತಿರ್ಬೇಕಾದ್ರೆ ಸಾಯಂಕಾಲನಲ್ಲಿ ಏನ್ ಮಾಡೋರು ಹಾಗಂದು ಅದನ್ನ ನಾನು ಇದೇವ್ರೆ.
ಯಾರು ಹಂಗಂದವ್ರು? ಹೆಸರು, ಅವ್ರ ಹೆಸರು?
ಅವನ ಹೆಸರು ನನಗೇನ್ ಗೊತ್ತು? ಆತ್ಮೀಯ ಸಾಹೇಬ್ರ ಜೊತೆ ಆಗದೇನೆ ಕಾಕೊಂಡು ಹುಡುಗರ ಅವ್ನಿಗೆ
ಹಾ, ಹುಡುಗನ ಮೇಲೂ ನಿಲ್ಲಿಸ್ತಾ ಇದ್ದಾನ ಅವನು. ಅವನ ಹೆಸರು ಇನ್ನೂ ಗೊತ್ತಾಗಿಲ್ಲ ನಿಮ್ಗೆ.
ಅಲ್ಲವರು ಅವನಲ್ಲ, ಇವರಲ್ಲ.
ಇವ್ರು ಅಂದ್ರೆ ಇವ್ರು ನಿಲ್ಸ್ಕೋಬೋದು ಇಲ್ಲಿ ಆರಾಮಾಗಿ.
ನಿಲ್ಸೋದು ಅಂತ ನಾನು ಅದು ಕಾಯ್ಕೊಂಡ್ ಕೂತಿದ್ದೆ. ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಬಂದು ಕಾಯ್ಕೊಬೇಕು.
ಅದಕ್ಕೆ ನಾ ಹೇಳ್ತಾ ಇರೋದು ಸರ್, ಇವಾಗ ಆಗೈತೆ ಅಲ್ವಾ? ಇವಾಗ ಇವಾಗ ನೀವು ಹೋರಾಟ ಮಾಡ್ತಾ ಇದೀವಲ್ವಾ, ಅದನ್ನ ತೆರವುಗೊಳ್ಸಕ್ ಇದ್ ಮಾಡಿ, ಓಡಾಡೋರ್ಗೆ ಸಾರ್ವಜನಿಕರಿಗೆ ಇದ್ ಮಾಡಿ.
ನಾನು ನನ್ನ ಕೇಳೋಣ, ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀನಿ.
ಸಡನ್ ಆಗಿ ಯಾರಿಗೋ ಒಂದ್ ತೊಂದ್ರೆ ಆಯ್ತು, ಹೆಂಗ್ ಹೋಯ್ತಾರೆ ಅವ್ರು? ನೀವು ಕೆಲಸ ಮಾಡ್ತಿಲ್ಲ ಅನ್ನೋದು ನಾವು ಬ್ಲೇಮ್ ಮಾಡ್ತಿಲ್ಲ ಸರ್. ನಿಮ್ಗೆ ಗೊತ್ತಿರ್ತಕ್ಕಂಥ ಹಗರಣ ಇಲ್ಲಿ ನಡ್ದದಲ್ವಾ, ಇದನ್ನ ನಾವು ನಿಮ್ಗೆ ತೋರಿಸ್ತೀವಿ.
ಇದ್ ಇದ್ನೀಗ ಒಂದ್ ಇದ್ನೀಗ ಒಂದೂವರೆ ತಿಂಗಳಾಯ್ತು ಅನ್ಗ ನಾಮ ಫಲಕ ಹಾಕು ಅಂತ. ಇರ್ಬೇಕ ಎಲ್ಲ ಆಗೈತ.
ಡಿಪೋ ಡಿಪೋ ಮ್ಯಾನೇಜರ್ ತಿಳಿಸಿದ್ರೆ
ನಾಮ ಫಲಕ ಹಾಕಪ್ಪ.
ಏನಂದ್ರು ಮೇಡಮ್ ಅವರು?
ಅವ್ರವ್ರು ಮಾತಾಡ್ತಲ್ಲ, ಮೇಡಮ್ನ ಅವ್ರು ಮಾತಾಡ್ತಾರೆ.
ನೀವು ಹೇಳಿದ್ರೆ ಈ ತರ ನಡೀತದ ಅಂತ ನೀವು ತಿಳಿಸಿದಿರ.
ಎಲ್ಲ ಆಗೈತೆ, ನಾವು ಆಗೈತೆ.
ಆಯ್ತು ಬಿಡಿ, ನಾ ಮಾತಾಡ.
ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿ ದ್ವಿಚಕ್ರ ವಾಹನಗಳು ಎಲ್ಲೆಂದರಲ್ಲಿ ಪಾರ್ಕಿಂಗ್ ಮಾಡುತ್ತಾರೆ. ಇಲ್ಲಿ ಹೇಳುವವರು ಕೇಳುವವರು ಇಲ್ಲದಂತಾಗಿದೆ. ಸಂಬಂಧಪಟ್ಟ ಕೆಎಸ್ಆರ್ಟಿಸಿ ಇಲಾಖೆಯವರು ಪಾರ್ಕಿಂಗ್ನಲ್ಲಿ ಹಣ ಸುಲಿಗೆ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕೆಎಸ್ಆರ್ಟಿಸಿ ಇಲಾಖೆಯವರು ನೀಡಿರುವ ನಿಗದಿ ದರ ಫಲಕವನ್ನು ಸಾರ್ವಜನಿಕವಾಗಿ ಅಳವಡಿಸಬೇಕು. ಇಲ್ಲವಾದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಆರ್ ಮಣಿಕಂಠ ರಾಜಗೌಡ ಎಚ್ಚರಿಕೆ ನೀಡಿದರು.
ಬ್ರದರ್ ನಮಸ್ತೆ, ನಾನು ಮಣಿಕಂಠರಾಜ್ ಗೌಡ ಅಂತ. ಈಗ ನಮ್ಮ ಸ್ನೇಹಿತರೊಬ್ರು ಎರಡು ದಿನದ ಹಿಂದೆ ಗಾಡಿ ನಿಲ್ಸ್ಬಿಟ್ಟು ಹೋಗಿದ್ದಾರೆ ಇಲ್ಲಿ ಬುಲೆಟ್ ಗಾಡಿನ. ಬುಲೆಟ್ ಗಾಡಿ ನಿಲ್ಸಿರೋದಕ್ಕೆ ಇಲ್ಲಿ ನಿಮ್ಮ ಯಾರು ಕೂತಿದಾರಲ್ಲ ಅವರು ಎಪ್ಪತ್ತು ರೂಪಾಯಿ ಬಿಲ್ ಮಾಡಿದ್ದಾರೆ. ರೂಲ್ ಪ್ರಕಾರ ಹೋದ್ರೆ ಮೂವತ್ತು ರೂಪಾಯಿ ಆಗ್ಬೇಕು. ಇಪ್ಪತ್ನಾಲ್ಕು ಗಂಟೆ ಟೈಮ್ಗೆ ಇಪ್ಪತ್ತು ರೂಪಾಯಿ ನಿಮ್ ಸರ್ಕ್ಯುಲರ್ ಇರೋದು. ನಲವತ್ತೆಂಟು ಗಂಟೆ ಟೈಮ್ ಆದ್ರೆ ನಲವತ್ತು ರೂಪಾಯಿ ತಗೋಬೇಕು ನೀವು, ಅಲ್ವಾ? ಅಲ್ವಾ? ಎಪ್ಪತ್ತು ರೂಪಾಯಿ ಏನಕ್ಕೆ ತಗೋತಾ ಇದಾರ? ಅಲ್ಲ ಬ್ರದರು, ನೀನು ಆರೇಳು ಲಕ್ಷ ಇಲ್ದವ್ರೆ ಹತ್ತು ಲಕ್ಷ ಖರ್ಚು ಮಾಡು, ಟೆಂಡ್ರ್ ಏನಾಗಿರುತ್ತೆ ಅದನ್ನ ತಾನಪ್ಪ ತಗೋಬೇಕು ನೀನು. ತಾವು ಯಾರು? ಹಾ ಸರಿ, ಈಗ ನೀನು ಇನ್ಚಾರ್ಜ್ ಇದ್ಮೇಲೆ ನಿನ್ಗೆ ಅದಕ್ ಬರಲ್ಲ. ನಿಮ್ ಓನರ್ ಯಾರು ಅವ್ರು ಇಲ್ಲಿ ಬರ್ಬೇಕು. ಎಲ್ಲಿ ನಿಮ್ ಪಾರ್ಕಿಂಗ್ ಹತ್ರ ಇದ್ದೀವಿ, ನಿಮ್ ಓನರ್ಗೆ ಹೇಳ್ ಕಳ್ಸು.
ಬೆಂಗಳೂರಲ್ಲಿದ್ರೆ ಮಣಿಕಂಠರಾಜ್ ಗೌಡ ಅನ್ಬಿಟ್ಟು ಇಲ್ಲಿ ಪಾರ್ಕಿಂಗ್ ಹತ್ರ ಬಂದಿದಾರೆ. ಇದೇನಾಗೈತೆ ಅಂದ್ರೆ ಈಗ ಪಾಪ ನೀವು ಹೊಟ್ಟೆಪಾಡ್ಗೋಸ್ಕರ ಜೀವನ ಮಾಡ್ತಾ ಇದೀರಾ. ಈಗ ಟೆಂಡರ್ ತಕೊಂಡು ಯಾರೋ ಬೆಂಗಳೂರಲ್ಲಿ ಕೂತಿರೋದು ಮಂಗಳೂರಲ್ಲಿ ಕೂತಿರೋದಾದ್ರೆ ಇಲ್ಲಿ ಸಾರ್ವಜನಿಕರ ಮೇಲೆ ಹೊಟ್ಟೆಲಿ ಹೊಟ್ಟೆ ಮೇಲೆ ಹೊಡಿತಾ ಇದಾರೆ. ಈಗ ನಾವು ಬಂದು ನಿಮ್ಮ ಹತ್ರ ಕೇಳೋದು ನಿಮ್ಮ ಕೆಲ್ಸಕ್ಕೆ ಹೊಟ್ಟೆ ಮೇಲೆ ಹೊಡೆಯೋ ಅಂತ ಅವಶ್ಯಕತೆ ನಮ್ಮಲ್ಲಿ ಇಲ್ಲ. ಟೆಂಡರ್ ಯಾರು ತಗೊಂಡಿದಾರೋ ಅವ್ರು ಇಲ್ಲಿ ಬರ್ಬೇಕು. ಯಾಕಂದ್ರೆ ಸುಮಾರು ಜನ ಸಾರ್ವಜನಿಕರು ಇಲ್ಲಿ ಬಂದು ಗಾಡಿಗಳನ್ನ ನಿಲ್ಲಿಸ್ತಾ ಇದಾರೆ. ಗಾಡಿಗಳು ನಿಲ್ಲಿಸ್ತಾ ಇರೋರ್ಗೆ ನೀವು ಇಲ್ಲಿ ನಾಮಫಲಕ ಹಾಕ್ಬೇಕು. ನಾಮಫಲಕ ಯಾಕೆ ಹಾಕಿಲ್ಲ ನೀವು? ಇರ್ಲಿ, ಈಗ ಪ್ರೊಸೀಜರ್ ಪ್ರಕಾರ ಮಾಡ್ಬೇಕಲ್ವಪ್ಪ. ನಿಮ್ಗೆ ಏನ್ ಸ್ಕ್ವೇರ್ ಫೀಟ್ ಕೊಟ್ಟಿದೆ ಅದನ್ನ ಈಗ ಶೆಡ್ ಹಾಕಿದಾರ, ಎಕ್ಸ್ಟ್ರಾ ಏನಾರ ಇದ್ರೆ ಇದ್ ಮಾಡ್ಬೇಕು. ಅಲ್ಲಿ ನೋಡಿದ್ರೆ ಮುಂದೆಗಡೆ ಪಾರ್ಕಿಂಗ್ ಎಲ್ಲ ಗಾಡಿ ನಿಲ್ಸ್ಕೊಂಡಾರ. ನಿಮ್ಮಲ್ಲೇ ಒಬ್ರನ್ನ ಬಿಟ್ಟು ಅದನ್ನ ಇದು ಮಾಡ್ಬೇಕು ತಾನೆ ನೀವು. ಇರ್ಲಿ, ನಾನು ಹೇಳೋದ ಕೇಳು ಬ್ರದರ್. ಹೌದು, ಮಾಡ್ನ ನೀವು ತಗೊಳ್ಳಿ, ಆ ಓನರ್ಗೆ ನೀವು ತಿಳಿಸಿ. ಯಾಕೆಂದ್ರೆ ನಾಳೆ ದಿನ ಇದು ಬೇರೆ ರೀತಿ ಏನಾರ ಕೇಸ್ ಆದ್ರೆ ಪಾಪ ನಿಮ್ಗಳ ಮೇಲೆ ಏನು ಆಗದ್ ಬೇಡಿ, ಆಯ್ತಾ?